ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಯಾರ್ಯಾರೆಲ್ಲ ಸಾಲ ಮಾಡಿದರು, ಈಗ ಮೈಕ್ರೋ ಫೈನಾನ್ಸು ಲೇವಾದೇವಿದಾರರಾಗಿರ್ಬೋದು, ಮೈಕ್ರೋ ಫೈನಾನ್ಸ್ ಆಗಿರ್ಬೋದು, ಈ ರೀತಿಯಾಗಿ ಒಂದಷ್ಟು ಸಾಲಗಳನ್ನು ಮಾಡ್ಕೊಂಡಿರ್ತೀರಲ್ಲ, ಅಂಥವರಿಗೆ ಒಂದಿಷ್ಟು ಸಮಾಧಾನಕರ ಒಂದು ಸುದ್ದಿ ಇದೆ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸುಗ್ರೀವಾಜ್ಞೆ ತಯಾರಾಗಿದೆ. ಹೌದು, ಒಂದಷ್ಟು ಜನರ ಸಾಲವೂ ಕೂಡ ಮನ್ನಾ ಆಗುವಂತಹ ಸಾಧ್ಯತೆ ಕೂಡ ಇದೆ. ಯಾರ್ಯಾರ ಸಾಲಗಳೆಲ್ಲ ಮನ್ನಾ ಆಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಪುಸ್ತಕ ಅವನ ಪ್ರೀತಿ ಆಕಾಶದಷ್ಟು ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಏನಿದೆ, ನಾವೆಲ್ ಕಾದಂಬರಿ ಇದು. ಪುಸ್ತಕ ಓದುವಂತಹ ಆಸಕ್ತಿ ಇರುವಂಥವರು ಡಿಸ್ಪ್ಲೇ ಬರ್ತಾ ಇರುವಂತಹ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜನ್ನು ಮಾಡಿ ಅಥವಾ ಫೋನನ್ನು ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪುತ್ತೆ. ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನೊಂದು ಪರ್ಸ್ನಲ್ ನಂಬರ್ ಇದೆ, ಅದಕ್ಕೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ ಅಂತ ಕೇಳ್ಕೊತೀನಿ. ವಿಚಾರಕ್ಕೆ ಬರೋದಾದರೆ, ಮೈಕ್ರೋ ಫೈನಾನ್ಸ್ದು ಒಂದು ಏನು ಹಾವಳಿಗಳು ಜಾಸ್ತಿ ಆಗಿತ್ತಲ್ಲ ಇತ್ತೀಚಿನ ದಿನಗಳಲ್ಲಿ, ಒಂದಷ್ಟು ಒಂದು ನಾಲ್ಕೈದು ತಿಂಗಳಿಂದ ಇದು ವಿಪರೀತ ಆಗಿತ್ತು. ಈ ಒಂದು ವಿಪರೀತವಾದಂತಹ ಹಾವಳಿಯಿಂದ ಸಾಕಷ್ಟು ಜನರು, ನಮ್ಮ ಒಂದು ರಾಜ್ಯದ ಸಾಕಷ್ಟು ಜನರು ಈ ಒಂದು ಸಾಲದ ಒಂದು ಕಿರುಕುಳವನ್ನು ತಾಳಲಾರದೆ ಸಾಕಷ್ಟು ಆತ್ಮಹತ್ಯೆಗಳನ್ನು ಮಾಡಿಕೊಂಡಿದ್ರು. ಅದನ್ನೆಲ್ಲ ಪರಿಗಣನೆ ಪರಿಗಣನೆಗೆ ತಗೊಂಡ ನಮ್ಮ ಒಂದು ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಗೆ ಒಂದು ಎಲ್ಲವನ್ನು ಕೂಡ ರೆಡಿ ಮಾಡಿದೆ. ಆ ಸುಗ್ರೀವಾಜ್ಞೆಯಲ್ಲಿ ಏನೇನೆಲ್ಲ ಇದೆ, ಸುಗ್ರೀವಾಜ್ಞೆಯಲ್ಲಿ ನಮ್ಮ ಒಂದು ಸಚಿವ ಸಂಪುಟದಲ್ಲೂ ಕೂಡ ಅನುಮೋದನೆ ದೊರೆತಿದೆ. ಆಲ್ರೆಡಿ ರಾಜ್ಯಪಾಲರ ಹತ್ರನೂ ಕೂಡ ಹೋಗಿದೆ. ಸೊ ಅವರ ಒಂದು ಸಹಿ ಬಾಕಿ ಇದೆ ಅಷ್ಟೇ. ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳಿ, ಯಾಕಂದರೆ ಬಹುತೇಕರ ಸಾಲ ಮನ್ನಾ ಆಗುವಂತಹ ಸಾಧ್ಯತೆ ಕೂಡ ಇದೆ. ಫಸ್ಟು ಸುಗ್ರೀವಾಜ್ಞೆಯಲ್ಲಿ ಏನೇನೆಲ್ಲ ಇದೆ ಅಂತ ತಿಳಿಸ್ತೀನಿ. ಆಗಲೇ ಹೇಳ್ದಂಗೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳೆಲ್ಲ ಏನು ಬಲವಂತವಾಗಿ ವಸೂಲಿ ಮಾಡ್ತಾ ಇದ್ದಾರೆ, ಅವರ ಒಂದು ವಸೂಲಿಗೆ ಹೆದರಿ ಸಾಕಷ್ಟು ಜನ ಊರು ಬಿಟ್ಟಂತಹ ಒಂದು ಘಟನೆಗಳು ಕೂಡ ನಡೆದಿದೆ. ಮನೆ ಬ ಬೀಗಗಳನ್ನು ಹಾಕಿಕೊಂಡು ಊರು ಬಿಟ್ಟೆ ಹೊರಟೋಗಿದ್ದಾರೆ. ಆ ಒಂದು ಮನೆಗಳ ಮೇಲೆ ಇದು ನಮ್ಮ ಒಂದು ಫೈನಾನ್ಸ್ ಕಂಪ್ನಿಗೆ ಅಡಮಾನ ಇಟ್ಟಿದ್ದಾರೆ, ಅದು ಇದು ಅಂತ ಬರೆದಿದ್ದಾರಲ್ಲ, ಆ ರೀತಿ ಎಲ್ಲ ಬರೆಯುವಂತಹ ಹಕ್ಕು ಯಾರಿಗೂ ಕೂಡ ಇಲ್ಲ, ಅಧಿಕಾರವೂ ಕೂಡ ಇಲ್ಲ. ಸೊ ಅದೆಲ್ಲವನ್ನು ಕೂಡ ನೋಡಿ, ಕಿರುಕುಳಗಳು ಏನು ಜಾಸ್ತಿ ಆಗಿದೆ ಇದೆಲ್ಲವನ್ನು ನೋಡಿ ಸುಗ್ರೀವಾಜ್ಞೆಯನ್ನು ರೆಡಿ ಮಾಡಿದ್ದಾರೆ. ಆಗಲೇ ಹೇಳ್ದಂಗೆ ಸುಗ್ರೀವಾಜ್ಞೆಯಲ್ಲಿ ಅಂದರೆ ಏನು ನಿಮಗೆ ಕಿರುಕುಳವನ್ನು ಕೊಡ್ತಾ ಇದ್ದಾರೆ, ಮೈಕ್ರೋ ಫೈನಾನ್ಸ್ ಕಂಪ್ನಿ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಯಾರು ನಿಮಗೆ ಕಿರುಕುಳವನ್ನು ಕೊಡ್ತಾ ಇದ್ದಾರೆ ಅಂಥವರಿಗೆ ಐದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸೋದಕ್ಕೆ ಸುಗ್ರೀವಾಜ್ಞೆಯಲ್ಲಿ ತಿಳಿಸಿದ್ದಾರೆ. ಜೊತೆಗೆ ಹತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆ, ಯಾರು ಸಾಲ ಕೊಟ್ಟು ನಿಮಗೆ ಹಿಂಸೆ ಕೊಡ್ತಾರೆ ಅಂಥವರಿಗೆ ಹತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆ ಜೊತೆಗೆ ಐದು ಲಕ್ಷ ರೂಪಾಯಿ ದಂಡವನ್ನು ಕೂಡ ವಿಧಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಫೆಬ್ರವರಿ ಒಂದನೇ ತಾರೀಕಿಗೆ ಇದು ಅಂತಿಮವಾಗಿದೆ. ಈಗ ರಾಜ್ಯಪಾಲರ ಸೈನ್ಗೂ ಕೂಡ ಹೋಗಿದೆ. ಮುಂಚೆ ಕೇವಲ ಐದು ವರ್ಷ ಮಾತ್ರ, ಮೂರು ವರ್ಷ ಮಾತ್ರ ಜೈಲು ಶಿಕ್ಷೆ ಅಂತ ಇದು ಮಾಡಿದರು. ಬಟ್ ಇವಾಗ ಹತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ ಸಾಲ ಕೊಟ್ಟು ಯಾರಾದರೂ ಹಿಂಸೆಗಳನ್ನು ಕೊಡ್ತಾಯಿದ್ರೆ. ಇನ್ನು ನಮ್ಮ ಒಂದು ರಾಜ್ಯದಲ್ಲಿ ವ್ಯವಹಾರ ನಡೆಸುವಂತಹ ಯಾವುದೇ ಫೈನಾನ್ಸ್ ಕಂಪನಿಗಳಾಗಿರ್ಬೋದು ಕಡ್ಡಾಯವಾಗಿ ರಿಜಿಸ್ಟರ್ನ ಮಾಡ್ಕೋಬೇಕಾಗತ್ತೆ. ಪ್ರಾಧಿಕಾರದ ಬಳಿ ನೋಂದಣಿ ಮಾಡಿಸ್ಕೊಂಡು ಲೈಸೆನ್ಸನ್ನು ಪಡೆದಿರಬೇಕಾಗತ್ತೆ. ಅಕಸ್ಮಾತ್ ನಿಯಮ ಬಾಹಿರವಾಗಿ ನಡೆದುಕೊಂಡ್ರೆ ಪರವಾನಗಿಯನ್ನು ರದ್ದು ಮಾಡುತ್ತೆ ರಾಜ್ಯ ಸರ್ಕಾರ, ರದ್ದುಪಡಿಸ್ಬೋದು. ಜೊತೆಗೆ ಸಾಲಗಾರರ ದೂರು ಆಧರಿಸಿ ಅಥವಾ ಸ್ವಯಂ ಪ್ರೇರಿತರಾಗಿಯೇ ಮೈಕ್ರೋ ಫೈನಾನ್ಸ್ ಅಥವಾ ಯಾವುದೇ ಸಂಸ್ಥೆ ಆಗಿರ್ಬೋದು ಆ ಒಂದು ನೋಂದಣಿ, ಫೈನಾನ್ಸ್ ಸಂಸ್ಥೆಯ ನೋಂದಣಿಯನ್ನು ರದ್ದು ಮಾಡಬಹು ಮಾಡುವಂತಹ ಅವಕಾಶಗಳು ಕೂಡ ಸರ್ಕಾರಕ್ಕಿದೆ. ಸೊ ಲಿಖಿತವಾಗಿ ಎಲ್ಲವನ್ನು ಕೂಡ ಕಾನೂನನ್ನೇ ರೂಪ ರೂಪಿಸಿದ್ದಾರೆ. ಸೊ ಲಿಖಿತವಾಗಿ ಸಂಸ್ಥೆಗೆ ನೋಟಿಸನ್ನು ನೀಡಿ ಅವರ ಅಹವಾಲನ್ನು ಆಲಿಸಿ ನೋಂದಣಿಯನ್ನು ರದ್ದು ಮಾಡುವಂತಹ ಅವಕಾಶವನ್ನು ಕೂಡ ಸುಗ್ರೀವಾಜ್ಞೆಯಲ್ಲಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಆ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿ ಆಗಿರ್ಬೋದು ಅಥವಾ ಯಾವುದೇ ಫೈನಾನ್ಸ್ ಕಂಪನಿ ಆಗಿರ್ಬೋದು, ಅಂಥವರಿಗೆ ನಮ್ಮ ಒಂದು ರಾಜ್ಯದಲ್ಲಿ ವ್ಯವಹಾರವನ್ನು ನಡೆಸುವಂತಹ ಅವಕಾಶವನ್ನೇ ಕೊಡಬಾರ್ದು ಅನ್ನೋದನ್ನು ಕೂಡ ಕೊಡಬಾರ್ದು ಅಂತ ಆರ್ ಬಿ ಐಗೆ ತಿಳಿಸುವಂತಹ ಒಂದು ಸೂಚನೆ ಕೊಡಬಹುದು ಅನ್ನೋ ಅಂತಹ ಅವಕಾಶವನ್ನು ಕೂಡ ಸುಗ್ರೀವಾಜ್ಞೆಯಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಮೂವತ್ತು ದಿನಗಳ ಗಡುವು, ಅಂದರೆ ರಿಜಿಸ್ಟರ್ ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ಮೂವತ್ತು ದಿನಗಳ ಟೈಮನ್ನು ಕೂಡ ಕೊಟ್ಟಿದ್ದಾರೆ. ಸುಗ್ರೀವಾಜ್ಞೆ ಜಾರಿ ಜಾರಿ ಆಗುತ್ತಲ್ಲ, ಅವತ್ತಿನಿಂದ ಮೂವತ್ತು ದಿನದೊಳಗಡೆ ರಾಜ್ಯದಲ್ಲಿ ಇರುವಂತಹ ಎಲ್ಲ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಆಯಾ ಜಿಲ್ಲೆ, ಅವರವರ ಜಿಲ್ಲೆ ಏನಿರುತ್ತೆ ಅಲ್ಲಿ ನೋಂದಣಿ ಪ್ರಾಧಿಕಾರದಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಕಡ್ಡಾಯವಾಗಿ ರಿಜಿಸ್ಟರ್ ಮಾಡ್ಕೋಬೇಕು. ಜೊತೆಗೆ ಕಡ್ಡಾಯವಾಗಿ ಒಂದು ಸ್ಥಳೀಯ ಕಚೇರಿಯನ್ನು ಕೂಡ ಅವರು ಹೊಂದಿರಬೇಕಾಗುತ್ತೆ. ಜೊತೆಗೆ ಬಡ್ಡಿ ದರವನ್ನು ಆ ಒಂದು ಆಫೀಸ್ ನೋಟಿಸ್ ಬೋರ್ಡ್ನಲ್ಲಿ ಇಷ್ಟು ಇಂಟ್ರೆಸ್ಟ್ಗೆ ನಾವು ಸಾಲವನ್ನು ಕೊಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ನೋಟಿಸ್ ಬೋರ್ಡ್ನಲ್ಲಿ ಹಾಕಿರಬೇಕಾಗುತ್ತೆ. ಅಷ್ಟೇ ಅಲ್ಲದೆ ಸಾಲಗಾರರಿಂದ ಯಾವುದೇ ಅಡಮಾನ ಇಟ್ಕೊಳ್ಳೋದಕ್ಕೆ ಯಾರಿಗೂ ಕೂಡ ಹಕ್ಕಿಲ್ಲ. ಸೊ ಸಾಲಗಾರರಿಂದ ಯಾವುದೇ ಅಡಮಾನವನ್ನು ಇಟ್ಕೊಳ್ಳುವಂತಿಲ್ಲ, ಹೆದರಿಸಿ ಬೆದರಿಸಿ ಜಪ್ತಿ ಮಾಡುವಂತಿಲ್ಲ. ಮೈಕ್ರೋ ಫೈನಾನ್ಸ್ ಕಂಪನಿಗಳ ಪ್ರಾಧಿಕಾರವಾಗಿ ಜಿಲ್ಲಾಧಿಕಾರಿಯವರನ್ನು ನೇಮಿಸಲಾಗುತ್ತೆ. ಜೊತೆಗೆ ಕಿರುಕುಳ ನೀಡಿದಾಗ ಪೊಲೀಸರು ದೂರನ್ನು ಸ್ವೀಕರಿಸಲೇಬೇಕು ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಜೊತೆಗೆ ಡಿ ವೈ ಎಸ್ ಪಿ ಮೇಲ್ಪಟ್ಟ ಅಧಿಕಾರಿಗಳು ಸ್ವಯಂ ಪ್ರೇರಿತ ಕೇಸ್ ಕೂಡ ದಾಖಲಿಸ್ಕೊಳ್ಬೋದು ಅನ್ನುವಂತಹ ಒಂದು ಕರಡನ್ನು ಸುಗ್ರೀವಾಜ್ಞೆಯಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಮುಖ್ಯಾಂಶಗಳು ಏನೇನಿದೆ ಅಂತಂದರೆ, ಸುಗ್ರೀವಾಜ್ಞೆಯಲ್ಲಿ ಸಾಲ ವಸೂಲಿಗಾಗಿ ಸಾಲಗಾರರಿಗೆ ಅವಮಾನ ಮಾಡೋಂಗಿಲ್ಲ, ಹಿಂಸೆ ಕೊಡೋಂಗಿಲ್ಲ, ಹಲ್ಲೆ ಮಾಡೋಂಗಿಲ್ಲ, ಬಲವಂತವಾಗಿ ಆಸ್ತಿ ದಾಖಲೆಗಳನ್ನು ಕಿತ್ಕೊಳ್ಳೋಂಗಿಲ್ಲ. ಇಷ್ಟೆಲ್ಲ ಮಾಡಿದ್ರೆ ಅವರಿಗೆ ಶಿಕ್ಷೆ ಇರುತ್ತೆ. ಹತ್ತು ವರ್ಷಗಳ ಕಾಲ ಶಿಕ್ಷೆ ಇರುತ್ತೆ, ಐದು ಲಕ್ಷ ರೂಪಾಯಿ ದಂಡ ಕಟ್ಟಬೇಕಾಗತ್ತೆ. ಇನ್ನು ದಬ್ಬಾಳಿಕೆ ಮಾಡುವಾಗಿಲ್ಲ, ದೌರ್ಜನ್ಯ ಮಾಡುವಾಗಿಲ್ಲ, ಗೂಂಡಾಗಳನ್ನು ಬಾಡಿಗೆ ವ್ಯಕ್ತಿಗಳನ್ನು ಬಳಕೆ ಮಾಡುವಾಗಿಲ್ಲ, ಮನೆಗೆ ಭೇಟಿ ನೀಡುವಾಗಿಲ್ಲ, ಅಂದರೆ ಗೂಂಡಾಗಳೆಲ್ಲ ಮನೆಗೆ ಭೇಟಿ ನೀಡುವ ಹಾಗಿಲ್ಲ. ಜೊತೆಗೆ ದಿನದ ಕೆಲಸಕ್ಕೆ ಅಂದರೆ ಸಾಲ ಇಸ್ಕೊಂಡವರ ದಿನದ ಕೆಲಸಕ್ಕೆ ಕಿರುಕುಳವನ್ನು ನೀಡೋ ಹಾಗಿಲ್ಲ. ಈ ಥರ ಎಲ್ಲ ನೀಡಿದರೆ ಲೈಸೆನ್ಸನ್ನು ರದ್ದು ಮಾಡ್ತಾರೆ. ಇನ್ನು ಮೂರನೇದು ಬಂದು ರಿಜಿಸ್ಟರ್ ಆಗದ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಸಾಲ ವಸೂಲಿಗೆ ಯಾವುದೇ ರೀತಿಯಲ್ಲೂ ಸಾಲಗಾರರ ಮೇಲೆ ಒತ್ತಡ ಹಾಕುವ ಹಾಗೆ ಇಲ್ಲ. ರಿಜಿಸ್ಟರ್ ಆಗದೇ ಇರೋರು ಯಾರಾದರೂ ಸಾಲ ಏನಾದರೂ ಕೊಟ್ಟಿರ್ತಾರಲ್ಲ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು, ಅಂಥವರು ಸಾಲ ಮರುಪಾವತಿಗೆ ಒತ್ತಾಯ ಮಾಡುವ ಹಕ್ಕೇ ಇಲ್ಲ. ಅದನ್ನು ಕೂಡ ಸುಗ್ರೀವಾಜ್ಞೆಯಲ್ಲಿ ತಿಳಿಸಿದ್ದಾರೆ. ಇನ್ನು ಸಾಲಗಾರರು ಮತ್ತು ಸಾಲ ನೀಡಿದವರ ನಡುವೆ ಏನು ವ್ಯಾಜ್ಯಗಳು ಬರುತ್ತೆ ಅದನ್ನು ಪರಿಹರಿಸೋದಕ್ಕೆ ಓಂಬುಡ್ಸ್ ಪರ್ಸನ್ ಅಂತ ಅಂದ್ಬಿಟ್ಟು ನೇಮಿಸ್ತಾರೆ, ಸರ್ಕಾರನೇ ನೇಮಿಸ್ತಾರೆ. ಅದಕ್ಕೆ ಸರ್ಕಾರಕ್ಕೆ ಅವಕಾಶ ಇದೆ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ ಸುಗ್ರೀವಾಜ್ಞೆಯಲ್ಲಿ. ಜೊತೆಗೆ ಮೈಕ್ರೋ ಫೈನಾನ್ಸ್ ಸ್ಥಳೀಯವಾಗಿ ಕಚೇರಿಯನ್ನು ಹೊಂದಿರಬೇಕು, ಆಗಲೇ ಹೇಳ್ದಂಗೆ ಸ್ಥಳೀಯವಾಗಿ ಒಂದು ಆಫೀಸನ್ನು ಹೊಂದಿರಬೇಕಾಗತ್ತೆ. ಮತ್ತು ಗ್ರಾಹಕರಿಂದ ಸ್ವೀಕರಿಸಿದ ಹಣಕ್ಕೆ ಸೈನ್ ಮಾಡಿದಂತಹ ರೆಸಿಪ್ಟನ್ನು ಕಡ್ಡಾಯವಾಗಿ ಕೊಡಬೇಕು ಅಂತ ತಿಳಿಸಿದ್ದಾರೆ. ಇನ್ನು ಜೊತೆಗೆ ಸಾಲ ಪಡ್ಕೊಂಡವರು ಬಡ್ಡಿ, ಕಂತು ಪಾವತಿ ಇನ್ನಿತರ ವಿವರಗಳನ್ನು ಕೇಳಿದಾಗ ಕಂಪನಿಗಳು ಒದಗಿಸಬೇಕು ಅಂತ ಅಂದ್ಬಿಟ್ಟು ಅದನ್ನು ಕೂಡ ಸುಗ್ರೀವಾಜ್ಞೆಯಲ್ಲಿ ತಿಳಿಸಿದ್ದಾರೆ. ಇನ್ನು ಡಿ ಸಿ ಮ ಅಂದರೆ ಆ ಜಿಲ್ಲೆಯ ಡಿ ಸಿಗಳು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಮೇಲ್ವಿಚಾರಣೆ ಪ್ರಾಧಿಕಾರ ಆಗಿರ್ತಾರೆ. ಬೇರೆ ಅಧಿಕಾರಿಗಳನ್ನು ಸಹ ನೇಮಿಸೋದಕ್ಕೆ ಸರ್ಕಾರಕ್ಕೆ ಅವಕಾಶ ಇರುತ್ತೆ. ಇನ್ನು ಮೈಕ್ರೋ ಫೈನಾನ್ಸ್ ಕಂಪನಿ ಲೈಸೆನ್ಸ್ ರದ್ದುಗೊಳಿಸುವಂತಹ ಅಧಿಕಾರವನ್ನು, ಅಂದರೆ ಆರ್ ಬಿ ಐಗೆ ಶಿಫಾರಸು ಮಾಡುವಂತಹ ಅಧಿಕಾರವನ್ನು ಕೂಡ ಪ್ರಾಧಿಕಾರಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇನ್ನು ಗ್ರಾಹಕರಿಗೆ ವಿಧಿಸುವಂತಹ ಬಡ್ಡಿ ದರವನ್ನು ಕಚೇರಿ ಫಲಕದಲ್ಲಿ ಪ್ರದರ್ಶಿಸಬೇಕು. ಆಗಲೇ ಹೇಳ್ದಂಗೆ ಗ್ರಾಹಕರೊಂದಿಗೆ ಪತ್ರ ಮೌಖಿಕವಾಗಿ ಕನ್ನಡದಲ್ಲಿ ಮಾತ್ರನೇ ವ್ಯವಹಾರ ಮಾಡಬೇಕು. ಅಂದರೆ ಬೇರೆ ಭಾಷೆಯಲ್ಲಿ ಮಾಡ್ಬೋದು, ಬಟ್ ಕನ್ನಡದಲ್ಲಿ ಕಡ್ಡಾಯವಾಗಿ ಕನ್ನಡದಲ್ಲಿ ವ್ಯವಹಾರವನ್ನು ಮಾಡಬೇಕಂತ ತಿಳಿಸಿದ್ದಾರೆ. ಇನ್ನು ಜೊತೆಗೆ ಲೈಸೆನ್ಸ್ ರಹಿತ ಸಂಸ್ಥೆಗಳು ಸಾಲ ವಸೂಲಿಗೆ ಕಿರುಕುಳ ನೀಡಿದರೆ, ಇದನ್ನು ನೆನ್ಪಿಟ್ಕೊಳ್ಳಿ, ಲೈಸೆನ್ಸ್ ಇಲ್ಲದೆ ಇರೋರು ಯಾರಾದರೂ ನಿಮಗೆ ಸಾಲವನ್ನು ಕೊಟ್ಟಿದ್ದರೆ, ಅವರೇನಾದರೂ ಸಾಲ ವಸೂಲಿಗೆ ಕಿರುಕುಳವನ್ನು ಕೊಟ್ಟರೆ ಅಂಥವರಿಂದ ನೀವೇ ಪರಿಹಾರವನ್ನು ಕೂಡ ಪಡಿಬಹುದು. ಇದು ಕೂಡ ಸುಗ್ರೀವಾಜ್ಞೆಯಲ್ಲಿದೆ. ಸೊ ಸಾಲದಿಂದ ಸಂಪೂರ್ಣ ಬಿಡುಗಡೆಯನ್ನು ಸಹ ಕೋರ್ಬೋದು. ಸಾಲದಿಂದ ಹಿಂಗೆ ಕಿರುಕುಳ ಕೊಡ್ತಾ ಇದ್ದಾರೆ, ಸಾಲದಿಂದ ನಮಗೆ ಸಂಪೂರ್ಣ ಮುಕ್ತಿ ಬೇಕು ಅಂತ ನೀವೇ ಅರ್ಜಿಯನ್ನು ಹಾಕಿ ಅವರಿಂದನೇ ಪರಿಹಾರವನ್ನು ಪಡ್ಕೊಬೋದು. ಕಿರುಕುಳ ಕೊಟ್ಟವರಿಂದ ಮಾತ್ರ. ನಿಮ್ಮ ಕಷ್ಟಕ್ಕೆ ಸಹಾಯ ಮಾಡಿರ್ತಾರೆ ನೋಡಿ, ಅಂಥವರಿಂದ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಕಿರುಕುಳ ಕೊಟ್ಟಿರ್ತಾರಲ್ಲ ಅಂಥವರಿಂದ ನೀವು ಸಂಪೂರ್ಣವಾಗಿ ಆ ಸಾಲದಿಂದನೇ ಮುಕ್ತಿಯನ್ನು ಕೂಡ ಪಡ್ಕೋಬಹುದಾಗಿದೆ. ಇದು ಕೂಡ ಸುಗ್ರೀವಾಜ್ಞೆಯಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇನ್ನು ಇದ್ರ ಜೊತೆಗೆ ಮೂರು ತಿಂಗಳಿಗೊಂದ್ಸತಿ ಸಾಲ ಪಡೆದವರು ಸಾಲ ವಿತರಣೆ ಸಾಲ ವಿತರಣೆ ಮಾಡಿರುವಂತಹ ಮೊತ್ತ ಹಣ ಮತ್ತು ಬಡ್ಡಿ ವಿವರವನ್ನು ಪ್ರಾಧಿಕಾರಕ್ಕೆ ಒದಗಿಸಬೇಕು ಅನ್ನೋದು ತಿಳಿಸಿದ್ದಾರೆ. ಜೊತೆಗೆ ಈ ನಿಯಮವನ್ನು ಪಾಲಿಸದಿದ್ದರೆ ಸಂಸ್ಥೆಯವರಿಗೆ ಆರು ತಿಂಗಳವರೆಗೆ ಜೈಲು ಶಿಕ್ಷೆ ಮತ್ತು ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಲು ಸುಗ್ರೀವಾಜ್ಞೆಯಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ನು ಸಾಲ ಮನ್ನಾ ವಿಚಾರದ್ದು ಕೂಡ ತಿಳಿಸ್ತೀನಿ. ಈ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಥವಾ ಸಾಲ ಲೇವಾದೇವಿದಾರರು ಏನಿರ್ತಾರೆ ಅವ್ರ ಮೇಲೆ ಆಲ್ರೆಡಿ ಕಾನೂನು ಕೂಡ ಇತ್ತು, ಆದರೆ ಅಷ್ಟು ಅದು ಎಫೆಕ್ಟಿವ್ ಆಗಿ ಇರಲಿಲ್ಲ. ಅದಕ್ಕೋಸ್ಕರ ಇವಾಗ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಬಹಳ ಕಟ್ಟುನಿಟ್ಟಾಗಿ ಇದನ್ನು ಪಾಲನೆ ಮಾಡಬೇಕು ಅಂತ ಅಂದ್ಬಿಟ್ಟು ಹತ್ತು ವರ್ಷಗಳ ಕಾಲ ಶಿಕ್ಷೆ, ಐದು ಲಕ್ಷ ರೂಪಾಯಿವರೆಗೆ ದಂಡ ಇರುತ್ತೆ. ಜೊತೆಗೆ ಲೈಸೆನ್ಸ್ ಇಲ್ಲದೆ ಇರೋರು ನಿಮಗೇನಾದರೂ ಸಾಲವನ್ನು ಕೊಟ್ಟಿದ್ದರೆ ವಾಪಸ್ ಕೊಡಿ ಅಂತ ಅಂದ್ಬಿಟ್ಟು ಕಿರುಕುಳವನ್ನು ಕೊಡ್ತಾಯಿದ್ದಾರೆ, ಬಡ್ಡಿ ಕಟ್ಟಿ ಅಂತ ಅಂದ್ಬಿಟ್ಟು ಕಿರುಕುಳವನ್ನು ಕೊಡ್ತಾಯಿದ್ದಾರೆ, ಅಂಥವರಿಂದ ಸಂಪೂರ್ಣವಾಗಿ ಮುಕ್ತಿಯನ್ನೇ ಪಡ್ಕೋಬೋದು, ಸಾಲವನ್ನು ಕಟ್ಟುವ ಹಾಗೆ ಇಲ್ಲ ಅನ್ನೋ ರೀತಿಯಲ್ಲಿ ಅವಕಾಶ ಇದೆ, ಸುಗ್ರೀವಾಜ್ಞೆಯಲ್ಲಿದೆ. ಅದೊಂದು ರಾಜ್ಯಪಾಲರ ಸೈನ್ ಆದ ತಕ್ಷಣ ಸುಗ್ರೀವಾಜ್ಞೆ ಜಾರಿಗೆ ಬರುತ್ತೆ. ಜೊತೆಗೆ ಸಾಲ ಮನ್ನಾ ಬಂದು ಆರ್ ಬಿ ಐ ರೂಲ್ಸ್ ಪ್ರಕಾರ ಯಾವ ಎಲ್ಲ ಮೈಕ್ರೋ ಫೈನಾನ್ಸ್ ಕಂಪನಿಗಳು ನಿಮಗೆ ರೂಲ್ಸ್ ಪ್ರಕಾರ ಸಾಲವನ್ನು ಕೊಟ್ಟಿಲ್ವೋ, ಅಂದರೆ ಆರ್ ಬಿ ಐ ರೂಲ್ಸ್ ಪ್ರಕಾರ ನಿಮ್ಮ ಒಂದು ಏನು ಸ್ಯಾಲ್ರಿ ಇರುತ್ತೆ, ಒಂದು ತಿಂಗಳ ವಾರ್ಷಿಕ ಇನ್ಕಮ್, ಅದು ತಿಂಗಳು ಅಂದ್ಕೊಳ್ಳಿ, ಹತ್ತು ಸಾವಿರ ರೂಪಾಯಿ ದುಡಿತಾ ಇದ್ದೀನಿ ಅಂತಂದರೆ ನನ್ನ ಮರುಪಾವತಿಯ ಒಂದು ಲಿಮಿಟ್ ಬಂದು ಐದು ಸಾವಿರ ರೂಪಾಯಿ ಅಷ್ಟೇ. ಐದು ಸಾವಿರ ರೂಪಾಯಿ ಇ ಎಮ್ ಐ ಕಟ್ಬೋದು ಅಷ್ಟೇ. ಐದು ಸಾವಿರ ರೂಪಾಯಿಗಿಂತ ಮೇಲೆ ನಾನು ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಐದು ಸಾವಿರ ರೂಪಾಯಿಗೆ ಆಲ್ರೆಡಿ ನಾನು ಸಾಲ ತಗೊಬಿಟ್ಟಿದ್ರೆ ಮತ್ತೆ ಇನ್ನೊಂದು ಕಂಪ್ನಿ, ಮೈಕ್ರೋ ಫೈನಾನ್ಸ್ ಕಂಪನಿ ನನಗೇನಾದರೂ ಸಾಲ ಕೊಟ್ಟಿದ್ದರೆ ಅದು ಆರ್ ಬಿ ಐ ರೂಲ್ಸ್ನ ಫಾಲೋ ಮಾಡಿರೋ ಹಾಗಿಲ್ಲ. ಸೊ ಅವರಿಗೆ ನಾವು ಮರುಪಾವತಿಯನ್ನು ಮಾಡಬೇಕಾಗಿಲ್ಲ ಸಾಲವನ್ನು. ಈ ರೀತಿಯಾಗಿರುತ್ತೆ ರೂಲ್ಸು. ಹಾಗೆ ಆರ್ ಬಿ ಐ ರೂಲ್ಸು ಸಾಕಷ್ಟಿದೆ, ನಾನು ಹಿಂದಿನ ವೀಡಿಯೋದಲ್ಲಿ ಕೂಡ ತಿಳಿಸಿದ್ದೀನಿ, ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ನೋಡ್ಬೋದು ಆರ್ ಬಿ ಐ ರೂಲ್ಸ್ ಏನೇನಿದೆ ಅಂತ ಅಂದ್ಬಿಟ್ಟು. ಸೊ ಆರ್ ಬಿ ಐ ರೂಲ್ಸನ್ನು ಯಾರ್ಯಾರೆಲ್ಲ ಫಾಲೋ ಮಾಡಿಲ್ವೋ ಮೈಕ್ರೋ ಫೈನಾನ್ಸ್ಗಳು ಅಂತಹವರಿಂದ ಸಾಲ ಪಡೆದಂಥವರು, ಸಾಲ ಯಾರೆಲ್ಲ ಪಡ್ಕೊಂಡಿರ್ತಾರೋ ಆ ಸಾಲಗಳನ್ನು ಮನ್ನಾ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಸುಗ್ರೀವಾಜ್ಞೆಯಲ್ಲಿ ಅದನ್ನು ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ.
ಜೊತೆಗೆ ಲೈಸೆನ್ಸ್ ಇಲ್ಲದೇ ಇರೋರ ಸಾಲವನ್ನು ಕೂಡ ನೀವು ಮರುಪಾವತಿ ಮಾಡಲೇಬೇಕು ಅಂತ ಏನಿಲ್ಲ. ಅಂದರೆ ಕಿರುಕುಳ ಕೊಡ್ತಾ ಇದ್ದರೆ ನೀವು ಅದನ್ನು ಅವರಿಂದನೇ ಪರಿಹಾರವನ್ನು ಕೂಡ ಪಡಿಬೋದು, ಆ ಸಾಲವನ್ನು ಕೂಡ ಮನ್ನಾವನ್ನು ಮಾಡಿಸ್ಕೋಬಹುದಾಗಿದೆ. ಇದಿಷ್ಟು ಸುಗ್ರೀವಾಜ್ಞೆಯಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರ ಸಚಿವ ಸಂಪುಟದಲ್ಲಿ ಅನುಮೋದನೆ ಕೂಡ ಆಗಿದೆ. ಎಲ್ಲವೂ ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಇದನ್ನು ರಾಜ್ಯಪಾಲರಿಗೂ ಕೂಡ ಕಳಿಸಿದ್ದಾರೆ. ರಾಜ್ಯಪಾಲರ ಒಂದು ಸಹಿ ಅಷ್ಟೇ ಬಾಕಿ ಇದೆ. ಅವರು ಸೈನ್ ಮಾಡಿದ ತಕ್ಷಣ, ಅವರೇನೋ ರಾಜ್ಯದಲ್ಲಿರಲಿಲ್ಲ ಅನ್ನುವಂತಹ ಒಂದು ಮಾಹಿತಿ ಇದು. ಅವರು ಒಂದು ಸೈನ್ ಮಾಡಿದ ತಕ್ಷಣ ಇದು ಸುಗ್ರೀವಾಜ್ಞೆ ರಾಜ್ಯದಲ್ಲಿ ಜಾರಿಗೆ ಬರುತ್ತೆ. ಸೊ ಸಾಲ ಮಾಡಿರೋರು ಏನು ಹೆಚ್ಚು ಆತಂಕ ಪಡಬೇಕಾಗಿಲ್ಲ. ಅಂದರೆ ಒಳ್ಳೆ ರೀತಿಯಾಗಿ ಏನೋ ನಿಮ್ಮ ಕಷ್ಟಕ್ಕೆ ಸಾಲವನ್ನು ಕೊಟ್ಟಿರ್ತಾರಲ್ಲ ಅಂಥವ್ರದ್ದೆಲ್ಲ ರಿಟರ್ನ್ ಮಾಡ್ಬೋದು. ಈ ಮೈಕ್ರೋ ಫೈನಾನ್ಸ್ ಖಾತೆಗಳೆಲ್ಲ ಇರುತ್ತಲ್ಲ, ಅಂಥವರಿಂದ ನೀವು ಮುಕ್ತಿ ಬೇಕು ಅಂತಂದರೆ, ಏನಾದರೂ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತಂದರೆ ಸೊ ಪೊಲೀಸ್ ಕಂಪ್ಲೇಂಟ್ ಅವರು ತಗೊಳ್ಳೇಬೇಕಾಗಿದೆ. ಅದನ್ನು ಕೂಡ ಸುಗ್ರೀವಾಜ್ಞೆಯಲ್ಲಿ ತಿಳಿಸಿದರೆ ಯಾರೂ ಕೂಡ ಪೊಲೀಸ್ ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಅಂದ್ಬಿಟ್ಟು ಹೇಳೋಂಗಿಲ್ಲ. ಹೀಗಾಗಿ ಸಾಲಗಾರರಿಗೆ ಅವಮಾನ ಮಾಡೋಂಗಿಲ್ಲ, ಹಿಂಸೆ ಮಾಡೋಂಗಿಲ್ಲ, ಹಲ್ಲೆ ಮಾಡುವಂಗಿಲ್ಲ, ಬಲವಂತವಾಗಿ ಸ್ಥಿರಾಸ್ತಿ ದಾಖಲೆಗಳನ್ನು ಕಿತ್ಕೊಳ್ಳೋದಾಗಲಿ, ದಬ್ಬಾಳಿಕೆ ಮಾಡೋದಾಗಲಿ, ದೌರ್ಜನ್ಯ ಮಾಡೋದಾಗಲಿ, ಅಥವಾ ಗೂಂಡಾಗಳನ್ನು ಬಿಡೋದಾಗಲಿ, ಅಥವಾ ಬಾಡಿಗೆ ವ್ಯಕ್ತಿಗಳನ್ನು ಬಳಕೆ ಮಾಡೋದಾಗಲಿ, ಮನೆಗಳಿಗೆ ಭೇಟಿ ನೀಡೋದಾಗಲಿ, ದೈನಂದಿನ ಕೆಲಸಗಳಿಗೆ ತೊಂದರೆ ಮಾಡಿ ಕಿರುಕುಳ ನೀಡೋದಾಗಲಿ ಯಾವುದನ್ನು ಕೂಡ ಮಾಡೋಂಗಿಲ್ಲ. ಆ ರೀತಿ ಮಾಡಿದ್ರೆ ಮೈಕ್ರೋ ಫೈನಾನ್ಸ್ ಅವರ ಲೈಸೆನ್ಸನ್ನೇ ರದ್ದು ಮಾಡ್ತಾರೆ, ಐದು ಲಕ್ಷ ರೂಪಾಯಿ ದಂಡವನ್ನು ಕೊಡ್ತಾರೆ, ಜೊತೆಗೆ ಆರು ತಿಂಗಳಿಂದ ಹತ್ತು ವರ್ಷದವರೆಗೂ ಜೈಲು ಶಿಕ್ಷೆಯನ್ನು ಕೊಡ್ತಾರೆ. ಇನ್ನು ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಸ್ಥಳೀಯವಾಗಿ ಆಫೀಸನ್ನು ಹೊಂದಿರಬೇಕು, ಆಗಲೇ ಹೇಳಿದ್ದೀನಿ ಅದು. ಅದು ಬಿಟ್ಟರೆ ಸಾಲ ಪಡೆದವರು ಅದನ್ನು ಹೇ ಬಡ್ಡಿ ಕಂತು ಪಾವತಿ ಸೇರಿ ಇನ್ನಿತರ ಯಾವುದೇ ವಿವರಗಳನ್ನು ನೀವೇನಾದ್ರು ಏನು ಕಟ್ಟಿರ್ತೀರ ಅದರ ರೆಸಿಪ್ಟ್ ಕೇಳಿದ ತಕ್ಷಣ ಅವ್ರು ಕೊಡಬೇಕಾಗತ್ತೆ. ಇನ್ನು ಅದು ಬಿಟ್ಟರೆ ಸಾಲಗಾರರಿಂದ ದೂರುಗಳು ಬಂದರೆ ಸ್ವಯಂ ಪ್ರೇರಿತರಾಗಿ ದೂರನ್ನು ದಾಖಲಿಸ್ಕೊಳ್ಳಬೇಕು. ಅಂದರೆ ಪ್ರಾಧಿಕಾರ ಅಂತ ಒಂದು ಮಾಡ್ತಾಯಿದ್ದಾರೆ, ಆ ಒಂದು ಪ್ರಾಧಿಕಾರ ದೂರು ದಾಖಲಿಸ್ಕೊಂಡು ಪರಿಶೀಲನೆ ನಡಬೇಕು ನಡೆಸಬೇಕು ಅನ್ನುವಂತಹ ಒಂದು ಅವಕಾಶವನ್ನು ಕೂಡ ಆ ಸುಗ್ರೀವಾಜ್ಞೆಯಲ್ಲಿ ತಿಳಿಸಿದ್ದಾರೆ. ಇನ್ನು ಪೊಲೀಸರು ಅಷ್ಟೇ ಈ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಕಿರುಕುಳ ಬರ್ತಾಯಿದೆ ಅಂತ ಯಾರೇ ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟರು ಅದನ್ನು ತಗೊಳ್ಳಲ್ಲ ಅಂತೆಲ್ಲ ಹೇಳೋಂಗಿಲ್ಲ, ಅದು ಕಂಪಲ್ಸರಿಯಾಗಿ ತಗೋಬೇಕಾಗಿದೆ. ಇದಕ್ಕೆ ಕಟ್ಟುನಿಟ್ಟಾಗಿ ಕ್ರಮವನ್ನು ಕೂಡ ಕೈಗೊಳ್ತೀವಿ ಅಂತ ಅಂದ್ಬಿಟ್ಟು ಕೂಡ ಸುಗ್ರೀವಾಜ್ಞೆಯಲ್ಲಿ ಒಂದು ಕೈಗೊಳ್ಳುವಂತಹ ಒಂದು ಅವಕಾಶವನ್ನು ಕೂಡ ಸುಗ್ರೀವಾಜ್ಞೆಯಲ್ಲಿ ತಿಳಿಸಿದ್ದಾರೆ. ಸೊ ಯಾರಾದರೂ ಟಾರ್ಚರ್ ಅನುಭವಿಸ್ತಾ ಇದ್ದರೆ ಇನ್ನೇನು ಆತಂಕವನ್ನು ಪಡಬೇಕಾಗಿಲ್ಲ. ಯಾಕಂದರೆ ಇದೊಂದು ದಂಧೆ ಥರ ಆಗ್ಬಿಟ್ಟಿದೆ ಮೈಕ್ರೋ ಫೈನಾನ್ಸ್ ಅವ್ರದ್ದು. ತೀರಾ ಅಂದರೆ ತೀರಾ ಟಾರ್ಚರ್ ಕೊಡ್ತಾರೆ, ತುಂಬ ದೊಡ್ಡ ದೊಡ್ಡದು, ಅವರ ಹೆಸರುಗಳನ್ನೆಲ್ಲ ಹೇಳೋಂಗಿಲ್ಲ. ಕೋರ್ಟಿಂದ ಸ್ಟೇ ಕೂಡ ತಂದಿದ್ದಾರೆ ದೊಡ್ಡ ದೊಡ್ಡ ಮೈಕ್ರೋ ಫೈನಾನ್ಸ್ ಕಂಪ್ನಿಯವರು. ಅಂದರೆ ಪರ್ಟಿಕ್ಯುಲರಾಗಿ ಅವರ ಒಂದು ಮೈಕ್ರೋ ಫೈನಾನ್ಸ್ ಹೆಸರನ್ನು ಹೇಳೋಂಗಿಲ್ಲ, ಎಲ್ಲೂ ನ್ಯೂಸ್ಗಳಲ್ಲಾಗಲಿ ಯೂಟ್ಯೂಬ್ಗಳಲ್ಲಿ ಹೇಳೋಂಗಿಲ್ಲ. ಆ ರೀತಿಯಾಗಿ ಒಂದು ಸ್ಟೇ ಆರ್ಡರ್ ಕೂಡ ತಂದಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇಲ್ಲ, ತುಂಬ ದೊಡ್ಡ ದೊಡ್ಡವರ ಕಂಪ್ನಿಗಳೇನಿದೆ ಮೈಕ್ರೋ ಫೈನಾನ್ಸ್ ಕಂಪ್ನಿ ಅವ್ರುಗಳದ್ದು ಕೂಡ ಟಾರ್ಚರ್ಗಳು ಸಾಕಷ್ಟು ಆಗಿದೆ. ಅದಕ್ಕೋಸ್ಕರ ಈ ಒಂದು ಸುಗ್ರೀವಾಜ್ಞೆ ರಾಜ್ಯಪಾಲರ ಸೈನ್ ಆದ ತಕ್ಷಣ ಜಾರಿಗೆ ಬರುತ್ತೆ. ಸೊ ಒಂದಷ್ಟು ನಿರಾಳರಾಗಿ ಇರ್ಬೋದು. ದಯವಿಟ್ಟು ಆತ್ಮಹತ್ಯೆನೇ ಎಲ್ಲದಕ್ಕೂ ಪರಿಹಾರ ಅಲ್ಲ.
ಇರೋದೊಂದೇ ಬದುಕು, ಮತ್ತು ಅದು ನಾವು ಹುಟ್ಟುತ್ತೀವೋ ಸಾಯ್ತೀವೋ ಅದೇನು ಗೊತ್ತಿಲ್ಲ. ಸೊ ಇರೋ ಅಷ್ಟು ದಿನ ಏನು ಬದುಕು ಬಂದಿದೆ ಅದನ್ನು ಬದುಕ್ಬಿಟ್ಟು ಹೋಗ್ಬೇಕು ನಾವು. ಸುಮ್ಮನೆ ನಾವೇ ಏನೋ ಮಾಡ್ಕೋಬಾರ್ದು. ಸೊ ನಾವೇನೋ ಹೋಗ್ಬಿಡ್ತೀವಿ, ನಮ್ಮ ನಂಬ್ಕೊಂಡಿರುವಂತಹ ಕುಟುಂಬ ಎಲ್ಲ ಇನ್ನು ಜೀವನ ಪೂರ್ತಿ ಅವರಿರೋವರೆಗೆ ಸಫರ್ ಪಡ್ತಾನೆ ಇರಬೇಕಾಗುತ್ತೆ, ಕೊರಗ್ತಾನೆ ಇರಬೇಕಾಗುತ್ತೆ. ಆ ಥರ ಎಲ್ಲ ದಯವಿಟ್ಟು ಯಾರು ಕೂಡ ದುಡುಕಿನ ನಿರ್ಧಾರಗಳನ್ನು ಮಾಡೋಕ್ಕೆ ಹೋಗಬೇಡಿ. ಸೊ ಸಾಲ ಮಾಡಿರೋವಂಥವ್ರು ಈ ಒಂದು ಸುಗ್ರೀವಾಜ್ಞೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಜಾರಿಗೆ ಬರುತ್ತೆ. ಸೊ ನೀವು ಆಗಿಂದ ಒಂದು ಸ್ವಲ್ಪ ನಿರಾಳರಾಗಿ ಇರ್ಬೋದಾಗಿದೆ. ಇಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. ಆರ್ ಬಿ ಐ ರೂಲ್ಸ್ ಯಾರ್ಯಾರೆಲ್ಲ ಫಾಲೋ ಮಾಡಿಲ್ಲ ಮೈಕ್ರೋ ಫೈನಾನ್ಸು ಅಂಥವರ ಸಾಲ ಯಾರಿಗಾದ್ರೂ ಸಾಲ ಕೊಟ್ಟಿದ್ದರೆ ಅದನ್ನೆಲ್ಲ ಕೂಡ ಮನ್ನಾ ಮಾಡುವಂಥ ಸಾಧ್ಯತೆ ಇದೆ. ಸೊ ದಯವಿಟ್ಟು ಯಾರೂ ಕೂಡ ಏನು ಹೆಚ್ಚು ಕಡಿಮೆ ಮಾಡ್ಕೊಳಕ್ಕೆ ಹೋಗಬೇಡಿ. ಊರು ಬಿಟ್ಟು ಹೋಗುವಂಥದ್ದು ಅದೆಲ್ಲ ಏನು ಅವಶ್ಯಕತೆಯೇ ಇಲ್ಲ. ಎಂತೆಂಥ ದೊಡ್ಡ ದೊಡ್ಡ ದೊಡ್ಡವರೇ ಸಾವಿರಾರು ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ. ಈ ನೀವು ಒಂದು ಲಕ್ಷ ಎರಡು ಲಕ್ಷ ಸಾಲಕ್ಕೆಲ್ಲ ಹೆದರ್ಕೊಂಡು ಏನಕ್ಕೆ ಸುಮ್ಮನೆ ಊರು ಬಿಡೋವಂಥದ್ದೆಲ್ಲ ತಲೆ ಕೆಡಿಸ್ಕೋಬೇಡಿ. ಅದೆಲ್ಲ ಸುಗ್ರೀವಾಜ್ಞೆ ಜಾರಿಗೆ ಬರಲಿ. ಜಾರಿಗೆ ಬಂದ ನಂತರ ನಿಮಗಿನ್ನ ನೀಟಾಗಿ ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much. Book ಬೇಕಿದ್ದವರು display ಬರ್ತಿರೋಂತಹ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜನ್ನು ಮಾಡಿ. ಧನ್ಯವಾದಗಳು.